ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಸರ್, ನಮಸ್ತೆ.
ಹಲೋ ಸರ್ ನಮಸ್ತೆ, ಇದು ಆಟೋ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹೌದು ಸರ್, ಅದು ಮೊನ್ನೆದು ನಿನ್ನೆ ಫೋನ್ ಮಾಡಿದ್ದೆ ನೀವು, ಅದು ಅದೇನೋ ಲೈನ್ ಕಟ್ ಆಯಿತು, ಅದು ರಿಟರ್ನ್ ಯಾವುದೋ ಫೋನೇ ಬರ್ತಿಲ್ಲ.
ಮತ್ತೆ ಮಾಡಿದೆ, ಸ್ವಿಚ್ ಆಫ್ ಬಂತು.
ಅದು ಏನಾಯ್ತೋ ಗೊತ್ತಿಲ್ಲ ಅಣ್ಣ, ಅದಕ್ಕೆ ಬೆಳಗ್ಗೆಯಿಂದ ಮೆಸೇಜ್ ಹಾಕ್ತಿದ್ದೆ ಅಣ್ಣ.
ಹಾಂ, ಓಕೆ. ಮಾಡಲ್ ಎಷ್ಟು ಗಾಡಿ ಇದು?
ಅದು ಇಪ್ಪತ್ನಾಲ್ಕು, ಅದು ರೀ ಅಪ್ಲೋಡ್ ಮಾಡ್ತೀನಿ ಅಂದಿದ್ರಲ್ಲ, ಯಾವುದೂ ಒಂದು ಫೋನ್ ಬಂದಿಲ್ಲ ಅಣ್ಣ.
ಹಾಂ, ರೀ ಓಪನ್ ಮಾಡ್ತೀವಿ.
ಓಕೆ.
ಎರಡು ಸಾವಿರದ ಎಷ್ಟಂದ್ರೆ ಮಾಡಲು?
ಇಪ್ಪತ್ನಾಲ್ಕು, ಎರಡು ಸಾವಿರದ ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿ ಇವಾಗ?
ಹಾಂ, ರನ್ನಿಂಗ್ ಇದೆ. ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಇದೆ, ಅದನ್ನ ಮಾಡಿಸ್ಬಿಟ್ಟು ಕೊಡುತ್ತೆ.
ಹಾಂ, ಮಾಡಿಸ್ಕೊಡ್ತೀರಾ?
ಹೌದು.
ಕಂಟೈನರ್ ಗಾಡಿನ ಇದು?
ಹಾಂ, ಕಂಟೈನರ್ ವೆಹಿಕಲ್.
ಎರಡು ಸಾವಿರದ ಇಪ್ಪತ್ನಾಲ್ಕು ಮಾಡಲು?
ಹಾಂ, ಇಪ್ಪತ್ನಾಲ್ಕು ಅಣ್ಣ.
ಇಪ್ಪತ್ನಾಲ್ಕು. ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ರನ್ನಿಂಗು ನಾಲ್ಕೂವರೆ ಆಗಿದ್ದಾವೆ ಅಣ್ಣ ಎಲ್ಲ.
ಎಷ್ಟು ಗಾಡಿ ಇದೆ ಒಟ್ಟಿಗೆ?
ಅಣ್ಣ, ನಾಲ್ಕೂವರೆ ಸಾವಿರ, ನಾಲ್ಕು ಸಾವಿರದ ಏಳ್ನೂರು ಈ ರೇಂಜಲ್ಲಿ ಇದೆ ಅಣ್ಣ. ಐದು ಸಾವಿರ ಅಂಡ್ರ್ ಎಲ್ಲ.
ಅಷ್ಟೇ ಓಡಿರೋದು?
ಹಾಂ ಸರ್, ಸಿಂಗಲ್ ಓನರ್.
ಅಷ್ಟೇ ಓಡಿರೋದು ಗಾಡಿಗಳು?
ಹಾಂ ಸರ್.
ಎಲ್ಲ ಕಮ್ಮಿ ಓಡಿರೋದು ಗಾಡಿ?
ಹೌದು ಹೌದು ಸರ್, ಅಷ್ಟೇ ಹೊಡೆಯೋದು.
ಎಷ್ಟು ಗಾಡಿ ಇದೆ ಒಟ್ಟಿಗೆ?
ಹಾಂ, ನಾಲ್ಕು ಇದ್ದಾವೆ ಅಣ್ಣ.
ಒಟ್ಟಿಗೆ ನಾಲ್ಕು ಆಟೋ ಐತೆ?
ಹೌದು ಹೌದು.
ಎಲ್ಲ ಟ್ವೆಂಟಿ ಫೋರ್ ಮಾಡಲ್ ಗಾಡಿನಾ?
ಅಣ್ಣ, ಇಪ್ಪತ್ನಾಲ್ಕು ಮಾಡಲ್ಲ, ಒಂದೇ ದಿನ ಬಂದಿರೋದು.
ಎಲ್ಲ ಒಂದೇ ಜನ ಬಂದಿರೋ ಗಾಡಿಗಳು?
ಹೌದು ಸರ್.
ಎಲ್ಲ ಸಿಂಗಲ್ ಓನರ್?
ಹಾಂ, ಸಿಂಗಲ್ ಓನರ್.
ಎಲ್ಲ ಸೇಮ್ ರನ್ನಿಂಗ್ ಆಗಿದೆ, ಸೇಮ್ ಸೇಮ್ ಕಲರ್ ಎಲ್ಲ ಗಾಡಿನು?
ಹಾಂ, ಸೇಮ್ ಸೇಮ್ ಇದೆ.
ಎಲ್ಲ ಸೇಮ್ ಕಲರ್?
ಹೌದು ಸರ್.
ಕಂಟೈನರ್ ಗಾಡಿಗಳ ಎಲ್ಲ?
ಹಾಂ, ಕಂಟೈನರ್ ಗಾಡಿಗಳು.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿಗಳದ್ದು ಇದು?
ಹಾಂ, ಇದು ಪೀಣ್ಯ. ಹಾಂ, ಬೆಂಗಳೂರು.
ಬೆಂಗಳೂರು. ಬೆಂಗಳೂರಲ್ಲ ಗಾಡಿ ಇರೋದು?
ಹೌದು ಹೌದು, ಬೆಂಗಳೂರಲ್ಲೇ ಇರೋದು.
ಹಾಂ ಹಾಂ ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿಗಳದ್ದು?
ಹಾಂ, ಹೊಸದಣ್ಣ, ಟೈರ್ದೇನು ಇಶ್ಯೂ ಇಲ್ಲ ಅಣ್ಣ. ಓಡಿರೋದು ನಾಲ್ಕು ಸಾವಿರ, ಟೈರ್ಗೇನು ಆಗಿರಲ್ಲ.
ಹಾಂ, ಎಲ್ಲ ಗಾಡಿಗಳು ಸೇಮ್ ಕಂಡೀಷನ್?
ಹೊಸ ಟೈರ್. ಹಾಂ ಅಣ್ಣ, ಹೌದು.
ಎಷ್ಟು ಹೇಳ್ತೀರಾ ಒಂದು ಗಾಡಿ ಒಂದೊಂದು ಗಾಡಿಗೆ ರೇಟ್ ಇದು?
ಅಣ್ಣ, ಎರಡು ಲಕ್ಷ ನಲ್ವತ್ತು ಸಾವಿರ ಹೇಳ್ತಿದ್ದೀವಿ ಅಣ್ಣ, ಬಂದರೆ ಹೆಚ್ಚು ಕಮ್ಮಿ.
ಒಂದು ಗಾಡಿ ಒಂದು ಗಾಡಿಗೆ ಎರಡು ಲಕ್ಷದ ನಲ್ವತ್ತು ಸಾವಿರ ಹೇಳ್ತಾ ಇದ್ದೀರಾ?
ಹೌದು ಸರ್, ಹೌದು.
ಎಲ್ಲ ಗಾಡಿ ಸೇಮ್ ರೇಟ್?
ಹಾಂ, ಸೇಮ್ ರೇಟೆ, ಸೇಮ್ ಮಾಡಲು, ಒಂದೇ ದಿನ ಬಂದಿರೋದು. ಯಾವ ಗಾಡಿಗಳೇನು ಹೆಚ್ಚು ಕಡಿಮೆ ಆಗಿಲ್ಲ. ಎಲ್ಲ ಸಾವಿರದ ಮುನ್ನೂರು, ನಾಲ್ಕು ಸಾವಿರದ ನಾಲ್ಕುನೂರು ಈ ರೇಂಜಲ್ಲಿ ಓಡವೆ. ಐದು ಸಾವಿರ ಯಾವುದು ಆಗಿಲ್ಲ.
ಹಾಂ, ಎಲ್ಲ ಗಾಡಿ ಕಮ್ಮಿ ಓಡೈತೆ.
ಹೌದು ಸರ್, ಸಿಂಗಲ್ ಓನರ್.
ಎರಡು ನಲವತ್ತು. ಲೋನ್ ಯಾವುದಿಲ್ಲ ಅಣ್ಣ ಗಾಡಿ ಮೇಲೆ?
ಇಲ್ಲ ಇಲ್ಲ, ಫುಲ್ ಕ್ಯಾಶ್ ಗಾಡಿಗಳು.
ಕ್ಯಾಶಲ್ಲಿ?
ಬೇಕಿದ್ರೆ ಲೋನು ಅವ್ರ ಸಿಬಿಲ್ ಚೆನ್ನಾಗಿದೆ, ಅವ್ರಿಗೆ ರೆಕಮೆಂಡ್ ಮಾಡ್ತೀವಿ, ಅವ್ರು ಮಾಡಿಸ್ಕೋಬೇಕು.
ಹಾಂ ಹಾಂ ಲೋನ್ ಬೇಕಾದ್ರೆ ರೆಕಮೆಂಡ್ ಮಾಡ್ತೀರಾ?
ರೆಕಮೆಂಡ್.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿಗಳಿದು ರೇಟು?
ಎರಡು ನಲ್ವತ್ತು ಕಡಿಮೆನೇ ಹೇಳಿರೋದು. ಇನ್ಸೂರೆನ್ಸ್ ಒಂದು ಕಟ್ಕೊಟ್ಬಿಡ್ತೀವಿ, ಅದೇ ಫೈನಲ್ ರೇಟೇ ಮಾಡ್ಕೊ ಮಾಡ್ಬಿಡಿ ಸರ್. ಇನ್ಸೂರೆನ್ಸ್ ಕಟ್ಕೊಡ್ಬೇಕು ಫ್ರೆಶ್ ಆಗಿ.
ಹಾಂ.
ಅದೇ ಒಂದು ಏಳು ಸಾವಿರ ಬರುತ್ತೆ.
ಎರಡು ನಲ್ವತ್ತು ಫೈನಲ್ ಕೊಡ್ತೀರಾ?
ಹಾಂ, ಬಂದರೆ ಇನ್ನೂ ನೋಡೋಣ ಸರ್, ಏನಾಗುತ್ತೆ. ಪಾರ್ಟಿ ಬಂದಾಗ ನೋ ಗೊತ್ತಾಗುತ್ತೆ.
ಲೊಕೇಶನ್ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಆಗುತ್ತೆ.
ಹೌದು ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಸರ್, ಆಯಿತು, ಓಕೆ.
Thank you. Update ಮಾಡ್ತೀರಣ್ಣ ಮತ್ತೆ?
ಹಾಂ, thank you ಅಣ್ಣ, ಮಾಡಿ ಮಾಡಿ.
ಓಕೆ, ಬೆಳ ನಾಳೆ ಬೆಳಿಗ್ಗೆ ಬರುತ್ತೆ.
ಇವತ್ತೇ ಆಗುತ್ತಾ ಅಣ್ಣ? ನಾಳೆ ಬೆಳಿಗ್ಗೆ ಮಾಡ್ತೀರಾ?
ಹ್ಞೂ.
ಸರಿ ಅಣ್ಣ, ಆಯಿತು, ಓಕೆ.